ಲೇ ಸರೋಜಿ, ಏನ್ ಮಾಡ್ತಾ ಇದೀಯ ಅಲ್ಲಿ? ಏ ಇರು, ಇವತ್ತು ಮೇಡಮ್ ಒಂದು ದತ್ತದೆ. ಹ್ಞೂ ಅದಕ್ಕೆ ಕೃಷ್ಣನ ಕೇಕ್ ತಕೊಂಬರ್ಕೋತಾವನೆ. ಯಾರ್ದೇ? ಏ ಬೊಪ್ಪೆಲ್ಲ ಮೇಡಮ್ ಮುಂದೆ ಇವತ್ತು ಡೆತ್ ಡೇ. ಓ ಹೌದೇನಾ? ಇವನೇನ ಅವ್ರ ಮನೆಯಿಂದ ಬರ್ತಾವನೆ? ಲೇ ಯಾಕೋ ಅವ್ರ ಮನೆಗೆ ಹೋಗಿದ್ದಿದ್ದು? ಓಹೋ, ಏನು ಮೇಡಮ್ ನೀವು ತಿಂಗ್ ರೆಡಿ ಆಗ್ಬಿಟ್ಟವಳೆ. ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ. ಹ್ಞೂ ಮೇಡಮ್ಮ, ಟೀಚರ್ ಅಮ್ಮ, ಹ್ಯಾಪಿ ಬರ್ತ್ಡೇ. ಆ ಭಗವಂತ ಆರೋಗ್ಯ, ಆಯುಷು, ಸಂಪತ್ತು, ಕೀರ್ತಿ ಎಲ್ಲ ಕೊಟ್ಟು ಕಾಪಾಡಲಿ ನಿಂಗ. ಹ್ಞೂ happy birthday, happy birthday, happy birthday. ಹ್ಞೂ ಆ ಭಗವಂತನ ಮೇಡಮ್ ಅಂತ ಪಾಪ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ. ಹ್ಞೂ ನಾನು ಶುಗನ್ ಕರ್ಕೊಂಡು ಈಗ ಕೇಕ್ ತಗೊಂಬರ್ತೀನಿ. ಹ್ಞೂ
ಸರೋಜಮ್ಮ, ನಾನು ನಾಳೆ ಸಿಟಿಗೆ ಹೋಗ್ತಾ ಇದ್ದೀನಮ್ಮ. ನಿನ್ಗೆ ಮುಂಚೆನೇ ಹೇಳ್ತಾ ಇದ್ದೀನಿ, ಹೇಳ್ದಲ್ಲ ನೀನು ಮತ್ತೆ ಸಿಟಿಗೆ ಹೋಗೋಗ ನನಗೆ ಹೇಳಿ ಅಂತ. ಏನಾದರೂ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಳಂಗಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಸಿಟಿಗೆ ಹೋಗ್ತಾ ಇದ್ದೀನಿ.
ಹ್ಞೂ ಮೇಡಮ್ಮ, ಮುಂಚೆನೇ ಹೇಳಿ ಒಳ್ಳೆ ಕೆಲಸ ಮಾಡಿದೆ. ಹ್ಞೂ ನಾನು ಬರ್ತೀನಿ ಬರ್ತೀನಿ ನಾನು ನಮ್ಮ ಮಾವನ್ ಕೇಳಿ ಕಾಸುಗಳು ಈಸ್ಕೊಂತೀನಿ. ಹ್ಞೂ ಬರ್ತೀನಿ, ಒಂದಿನ ಮುಂಚೆನೇ ಹೇಳಿ ಒಳ್ಳೆ ಕೆಲಸ ಮಾಡಿದೆ ಮೇಡಮ್ಮ. ಹ್ಞೂ ನಂಗೆ ಏನೇನು ಬೇಕೋ ಅವೆಲ್ಲ ತಗೊಂಬರ್ತೀನಿ. ಅಯ್ಯ ನಿಮ್ಮ ಪಾಸ್ಗುಲ ನಿಮ್ಮ ಮಗ ಮುಂಚೆ ನೀ ಹೆಂಗೆ ಹೋದ, ನೀ ಹೆಂಗೆ ಹೋಗಲ್ಲ? ಏನೇನೋ ತಗೊಂಬೇಕಂದ್ರೆ ಕೃಷ್ಣಣ್ಣ, ಯಾಕ ನಿಂತ ಬಾಧೆ? ಮೇಡಮ್ಮ ಇವ್ರಿಗೆ ಮಾತ್ರ ಕರ್ಕೊಂಡು ಬೇಡ. ಹ್ಞೂ ಸರಿ ಇಲ್ಲ ಇವರು. ಅಯ್ಯೋ ಕಾಡಾಗ ನೋವು ನಾನು ಸಾಕೊಂಡಾಗ ನಾಡಾಗ ಬಿಟ್ಟಂಗೆ ಆಡ್ತಾರೆ, ಬೆಂಕಿ ಈಗ ಬಿಡ್ತಾರೆ ಅಲ್ಲೇ ನೋಡ್ಕೊ, ಹುಷಾರು.
ಕೃಷ್ಣಪ್ಪ ಅವರೇ, ನಾನು ಕರ್ಕೊಂಡು ಹೋಗ್ತೀನಿ ಬಿಡಿ. ಏನು ಹುಟ್ಟಿದ ತಕ್ಷಣ ಯಾರೂ ಕಲ್ಕೊಳ್ಳಲ್ಲ ಕೃಷ್ಣಪ್ಪ ಅವರೇ, ಆಯಿತಾ? ದಿನೇ ದಿನೇ ಕಲ್ಕೊತಾರೆ ಅವರೂ, ಏನು ತೊಂದರೆ ಇಲ್ಲ. ನಾನು ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಬರ್ತೀನಿ.
ಅಮ್ಮ ನಾನು ಬರ್ತೀನಮ್ಮ ಹಂಗಾರೆ. ಹ್ಞೂ ಏನೇನ ಕಿತಾಪತಿಗೆ ಮಾತಾಡ್ತಾರೆ ಸರಿಯಿಲ್ಲ ನಮ್ಮ ಸರೋಜಿ. ನಾನು ಬರ್ತೀನಿ, ನಾನು ಬರ್ತೀನಿ ಮೇಡಮ್ಮ. ಎಷ್ಟು ದಿನ ಆಯ್ತು ನಾನು ಈ ಪೇಟೆ ಕೊಟ್ಟೆ ನೋಡಿ, ಒಂದು ಕಿತನ ಎರಡು ಕಿತನ ಹೋಗಿದ್ದೀನಿ ನಾನು ಅಷ್ಟೇ ಇಷ್ಟು ದಿನಕ್ಕೆ. ಹ್ಞೂ ನಾನು ಬರ್ತೀನಿ ಮೇಡಮ್ಮ, ನಾನು ಕರ್ಕೊಂಡೋಗು ಮೇಡಮ್ಮ. ಅಯ್ಯೋ ಭಗವಂತ ಮಾ ತಾಯಿ ನಮ್ಮಮ್ಮ ತಿಪ್ಪೆ ನಿನ್ ತಲೆ ಮೇಲೆ ಓದ್ಕೊಂಡು ಹೋಗ್ಬೇಕಷ್ಟೇ, ನೀನ್ ಕರ್ಕೊಂಡು ಹೋಗ್ಬೇಕಂತಂದ್ರೆ. ಏಯ್ ಸಾಕು ಬಾಯ್ ಮುಚ್ಚ. ಓಹೋ ಮೇಡಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ, ಇವ್ರ ಸವಾಸ ಸವಾಸ ಅಲ್ಲ, ಯಾರನ ಒಬ್ರು ಇವ್ರ ಜೊತೆ ಇರಬೇಕು. ನಾನಂತೂ ಬರ್ತೀನಮ್ಮ. ಹ್ಞೂ ನಾನು ಬರ್ತೀನಿ.
ಸರಿ ಕೃಷ್ಣಪ್ಪ ಅವರೇ, ಬನ್ನಿ. ಏನಮ್ಮ ಸರೋಜಮ್ಮ, ನಾನು ಹೇಳ್ತಾ ಇದ್ದೀನಿ, ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇರೋದು, ಅಮೌಂಟ್ ಸ್ವಲ್ಪ ಜಾಸ್ತಿನೇ ತೊಗೊಂಬನ್ನಿ, ಏನೇನು ಬೇಕೋ ಅದೆಲ್ಲ ತಗೊಳ್ಳಿರಂತೆ.
ಅಮ್ಮ ಸರೋಜಮ್ಮ
ಕೇಳಿಸ್ತು ಬಿಡ, ಕೇಳಿಸ್ತು ಬಿಡು.
ಓ ಸರಿ ಹಂಗಾರೆ. ಮೇಡಮ್ಮ ನೀ ಕೇಕ್ ತಗೊಂಬಂದು ಕೊಡೋ ಜವಾಬ್ದಾರಿ ನಂದು, ಸರಿನಾ?
ಸರಿ ಕೃಷ್ಣಪ್ಪ ಅವರೇ, ಹೋಗಿ ತೊಗೊಂಬನ್ನಿ.
Happy birthday, happy birthday.
ಸರಿ ಸರೋಜಮ್ಮ, ನಾನು ಸ್ಕೂಲ್ಗೆ ಹೋಗ್ಬೇಕು.
ಸರಿ ಮೇಡಮ್ ಅವರೇ, ಹೋಗಿ ಬರ್ರಿ. ಹ್ಞೂ ಹೋಗಿ ಬರ್ರಿ. ನಾನು ನಮ್ಮ ಮಾವನ ಹತ್ರ ಕಾಸು ಇಸ್ಕೊಂತೀನಿ, ಕರ್ಕೊಂಡೋಗ್ರಿ ನನ್ನೂ.
ಸರಿ ಸರಿ ಆಯಿತು. ಲೇ ನಾನು ಬರ್ತೀನಿ ಲೇ.
ಹಾ ನೀ ನನಗೆ ಕಲ್ದಿಟ್ಟಿರು ಬೇಡ, ಮನೆಗೆ ಬಾಯಿ ಮುಚ್ಕೊಂಡು ಬಿತ್ತಿರು.
ಲೇ ಬರ್ತೀನಿ ಲೇ ನಾನು ಲೇ. ಲೇ ಅತ್ತೆ,
ಬರ್ತೀನಿ ಬರ್ತೀನಿ ಇರು. ಅಲ್ಲ, ಚಿತ್ರಾನ್ನ ಚಿತ್ರಾನ್ನ ಅಂತ ಮಾಡಿಕೊಳ್ಳೆ, ಆದ್ರೆ ಒಂದು ಈರುಳ್ಳಿ ಇಲ್ಲ, ಒಂದು ಕಡಲೆ ಬೀಜ ಇಲ್ಲ, ಒಂದಿಷ್ಟು ಜೀರಿಗೆ ಇಲ್ಲ, ಒಂದಿಷ್ಟು ಕಡಲೆ ಬೆಳಕಳಿಲ್ಲ. ಹಾ, ಬರೀ ಚಿತ್ರಾನ್ನ ತಂದು ಬಡ್ದವಳೆ. ಅದ್ರಾಗ ಒಂದು ಮಕ್ಳು ಮೆಣಸಿನ್ಕಾಯಿ ಹಾಕಿ ಇವಳು ಅಟ್ಟುಟ್ಟೋಗ ಹೋಗು, ಇವಳು ಕೂಳ್ಕಷ್ಟು ಬೆಂಕಿಕ್ಕ. ಚಿತ್ರಾನ್ನ ಅಂತ ಚಿತ್ರಾನ್ನ ಓಲಿ ಎಲ್ಲನೋ ಕಳೆ ಮಾತ್ರ ಮಜ್ಜಿಗೆ ಬಡಿ ಅಂದ್ರೆ ಅದು ಇಲ್ಲ ಅಂತಾಳೆ.
ಲಳಮ್ಮ, ಲಮ್ಮ,
ಇಲ್ಲ ಅಮ್ಮನ ಕಷ್ಟು ಬೆಂಕಿಕ್ಕ ಹೋಗು.
ಲಮ್ಮ, ಯಾಕೆ ಅಲ್ಲೇ ತತ್ತ ಬಿತ್ತಿದ್ ಬಂದಿಲ್ತು ತಂದಿದ್ಯಾ?
ಅಲ್ಲ, ಏನ್ ಗೊತ್ತಿಲ್ಲೇನೆ? ಕಳೆ ಬೆಳಕಳಿಲ್ಲ, ಇಲ್ಲ ಕಳೆ ಬೀಜ ಇಲ್ಲ, ಇಲ್ಲ ಜೀರಿಗೆ ಇಲ್ಲ, ಇಲ್ಲ ಈರುಳ್ಳಿ ಇಲ್ಲ, ಏನು ಇಲ್ದ್ರೆ ಚಿತ್ರಾನ್ನ ಮಾಡಿ ಅಲ್ಲಿ ಬಡ್ದಿಕ್ಕಿದ್ಯಲ್ಲ. ಹಾ, ಒಂದ್ ಮಕ್ಳು ಮೆಣಸಿನ್ಕಾಯಿ ಹಾಕಿ.
ಲಳಮ್ಮ, ಎಲ್ಲ ಹಾಕಿದ್ದೀನಿ ನಾನು. ಹ್ಞೂ, ಎಲ್ಲ ಹಾಕಿದ್ದೀನಿ. ತಲೆ ಬೀಜ, ತಲೆ ಬೊಪ್ಪು, ತಲೆ ಬೇಳೆಕಾಳು ಎಲ್ಲ ಹಾಕಿದ್ದೀನಿ. ಅದೇನೋ ನಿನ್ ತಟ್ಟೆಗೆ ಇಲ್ಲ, ನಂಗೆ ತಿಳಿದಲ್ಲಮ್ಮ.
ಏನ್ ಹಂಗಾದ್ರೆ ಎಲ್ಲ ತಿನ್ಕೊಂಬಿಟ್ಟು ನಾನು ಸುಮ್ ಸುಮ್ನೆ ಹೇಳ್ತಾ ಇದ್ದೀನಿ ನಿಂಕ? ಹಾ, ಸುಮ್ ಸುಮ್ನೆ ಹೇಳ್ತಾ ಇದ್ದೀನಿ. ಆ ಸಾರು ಮಾಡಿದ್ರು ಹಂಗೆ ನೀರ್ ಸಾರು ಬರ್ತಂತೀಯ, ಹೆಂಗೆ ತಿನ್ನೋದು ನೀರ್ ಸಾರಾಗ?
ಲಮ್ಮ, ಎಲ್ಲ ನೀನೆ ಚಿನ್ನಾಕಿದ್ದು ನನ್ನ ಮೇಲೆ ದೂರ ಆಗ್ತಾ ಇದೆಯಲ್ಲೇ. ನೋಡ್ ಬಾ, ಇವಾಗ ನೋಡ್ ಬಾ, ಎಲ್ಲ ದೊಡ್ಡೆಲ್ಲ ಅಂದ ಇಟ್ಟಿದೀನಿ. ನೋಡ್ ಬಾ, ಬೇಕಾದ್ರೆ ನಮ್ಮ ಮಾತು ತುಳ್ಳದ್ರೆ.
ನೋಡಕ್ ಬೇರೆ ಬರ್ತಾರೆ ನೋಡಕ್ಕ. ಅಲ್ಲ, ಎಲ್ಲ ಇಕ್ಕಿದ ಹಾಕ್ಬಿಟ್ಟು ತಟ್ಟಕ್ಕ ಚಿತ್ರಾನ್ನ ಬೆರೆಸ್ಬಿಟ್ಟು ಅದ್ರಾಗಿನ ಕಳೆ ಬೀಜಗಳು ಕಳೆ ಬೆಳೆಗಳು ಎಲ್ಲ ಹಾಸ್ಕೊಂಡ್ ತಿಂದ್ಬಿಟ್ಟಿದ್ಯಾ. ಒಂದ್ ಮಕ್ಳಿಗೆ ಮೆಣಸಿನ್ಕಾಯಿ ತಂದು ಬಡ್ದಿದ್ಯಾ.
ಅಯ್ಯೋ ಇಲ್ಲಮ್ಮ, ಇಲ್ಲೇ ನಿಜವಾಗ್ಲೂ ಇಲ್ಲ. ನಾನೇನಕ್ಕೆ ಚಿನ್ನಿಲಿ ಹೇಳು ಅವನೆಲ್ಲ ನಿನ್ ತಟ್ಟಾಗಿರೋದು. ನನ್ ತಟ್ಟಾಗಿರೋದು ತಿನ್ನತ್ತೆ ನನ್ ತತ್ತ. ಹ್ಞೂ, ನಿನ್ ತಟ್ಟಾಗಿರೋದು ನಾನೇನಕ್ಕೆ ತಿನ್ಲಿಲ್ಲಮ್ಮ. ಅಯ್ಯೋ, ಎಂತ ತತ್ತ ಮಾತ ನೋಡು. ಯಾರು ತಿನ್ನಕ್ಕಿಡೋದು ಅದೆಲ್ಲ? ಆ ಅದು ನಿನ್ ತತ್ತ ಇಡೋದೇ ತಿನ್ನಕ್ಕೊಡಲ್ಲಮ್ಮ. ಎಂತ ತತ್ತ ಮಾತ ನೋಡಮ್ಮ. ತೂ ನಂತ ಬಳೆ ಬೇಜಾರಾಗುತ್ತೆ. ಬಾ, ಬೇಡ ತತ್ತೋತೀನಿ. ಚಿನ್ನಿಯ ಬಾಳಮ್ಮ ಬಾ.
ಬೇಕಾಗಿಲ್ಲ ಬೇಕಾಗಿಲ್ಲ, ಒಂದು ಮಕ್ಳು ಮೆಣಸಿನ್ಕಾಯಿ ಬಡ್ದಿಕ್ಕಿದ್ಯಾ.
ಅಯ್ಯೋ ತಾಡ ತೊಮ್ಮಿನೇ ಅಲ್ಲಮ್ಮ ಇತ್ತದು. ಹ್ಞೂ, ತಾಡ ತೊಮ್ಮಿನೇ ಇತ್ತದು. ಇಲ್ಲ ಇಟ್ಟಿಲ್ಲ ನಾನು. ನಿನ್ ತಟ್ಟಕ್ಕೆ ಮೆಂತಾಳಿ ಹೆಂಗ್ ಬನ್ವ ನಂಗೆ ತಿಳಿದಲ್ಲಮ್ಮ. ಒಲೆ ಬಾ, ಬೇರೆ ದುಡ್ಡು ಹಾಕಿ ತತ್ತೋತೀನಿ ಬಾ. ಹ್ಞೂ ಚಿನ್ನಿಯ ಬಾಳಮ್ಮ, ಉಪವಾಸ ಇತ್ತೀನಲ್ಲಮ್ಮ.
ಉಪವಾಸ ಇರ್ತೀನಿ ಹೋಗೆ, ನಿನ್ ಕೂಳ್ ನನ್ಗೆ ಬೇಕಾಗಿಲ್ಲ. ಆ ಸರೋಜಿ ಕೇಳ್ತೀನಿ ನಮ್ಮ ಮನೆಗಿಂದ ಊಟ ಎತ್ಕೊಂಬ ಅಂತ. ಏನ ನೀರ್ ಸಾರು? ಅಬ್ಬಬ್ಬ, ಒಂದು ಕಾಳು ಇರಲ್ಲ ಆ ಸಾರಾಗ. ಹಾ, ಬರೀ ನೀರ್ ಸಾರೇ ತಂದು ಬಡಿತೀಯ.
ಇಲ್ಲಲ್ಲಮ್ಮ, ನಾನು ಚೆನ್ನಾಗೇ ಮಾಡ್ತೀನಿ ಅಡುಗೆ.
ಮಾಡ್ತೀಯಾ? ಮಾಡಲ್ಲ ಅಂತ ಹೇಳಿಲ್ಲ. ಏ ಒಂದು ಕಾಳು ಬೇಡನೆ? ಒಂದು ಕಾಳು ಬೇಡ, ಒಂದು ತರಕಾರಿ ಬೇಡ, ಏನು ಇರಲ್ಲ, ಬರೀ ನೀರ್ ಸಾರು. ಇಲ್ಲ ಹಾಕಿದ್ರೆ ಅಲ್ಲಿ ಹೋಗ್ತದೆ.
ನನ್ ಮಾರಿಕ್ಕಿ ತಿಂತಾನೆ, ನೀನೇ ತಾನೇ ಹೋಗಿ ಇಕ್ಕೊಳೋದು. ಹಾ, ನಾನೇನಾರ ನಿಂಗೆ ಕೊಚ್ಚಿನಾ? ಇವಾಗ ಮಾತ್ರ ತತ್ತ ಅಲ್ಲಿ ಇಟ್ಟಿದ್ದು ತಾಡೋನೆ ಅಂತ ಹೇಳಿ ನಮ್ಮ ಲಮ್ಮನ್ ತುರ್ತ ಗೊತ್ತಿರ್ಲಿಲ್ಲ ಅನ್ಬಿಟ್ಟು ನಾನು ಅರ್ಥ ಆಯ್ತು. ಬಡ ಬತ್ಕೆ ಅದಕ್ಕೇನು ಇಲ್ಲ ಅಂದ್ರೆ ನಾನು ಏನೇ ಮಾಡ್ಲಿಲ್ಲಮ್ಮ. ಕೋಪ ಮಾರಲ್ಕೊಂಬರ ಬಾರಲ್ಲಮ್ಮ ಬಾ, ಇನ್ನೆಲ್ಲ ನಾನೇ ಊಟ ಕೊಚ್ಚಿನ ಬಾ ನಿಂಕ.
ಸರಸ್ವತಿ
ಆ ಬಾ ಮತ್ತ ಮಚ್ಚಮ್ಮ.
ಇದೇ ನಿಮ್ಮ ಅಮ್ಮನ ಕೊಡೆ ಹಿಡ್ಕೊಂಡು ಕೂತ್ಕೊಂಡವಳೆ.
ತುತ್ತಳು ಆದತ.
ಲೇ, ಅದೇ ರಾಜಪ್ಪನ ಆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀರಿ?
ಮಳೆ ಏನೋ ಮಾಡಕು ಅಂತ ಇದೆ.
ಇಲ್ಲ ಇಲ್ಲ, ಅವ್ನು ಸರೋಗ್ಲಿ, ಆಮೇಲೆ ಮಾರೋ ವಿಷಯ ಮಾತಾಡೋಣ. ಈ ಸದ್ಯಕ್ಕೆ ಏನು ಮಾರಲ್ಲ, ಆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀರಿ. ಜಾಗ ಬದಲಾಯಿಸ್ದಂಗೆ ಏನೋ ಆದ್ರೆ ಏನೋ ಬಿರಿನ ಮೇಲಾತದೇನೋ ಅಂತ ಒಂದು ಆಸೆ.
ಹ್ಞೂ, ಹಂಗೆ ಮರಿ ಕಾಕೋಗ್ರಿ. ಹ್ಞೂ, ಜಾಗ ಏನ ಬದತ್ತೆ ಬಿಳಿ ನಮ್ಮ ಮೇಲೆ ಬದಲ್ಲ. ಅದು ಬೆಳೆ ಆ ಅಪ್ಪನ ಉತ್ತಿ ಬೆಳೆಯುತ್ತಲ್ಲ ಆ ಮನೆಗೆ ಅಲ್ಲ, ಅದೆಲ್ಲ ನೋಡ್ಕೊಂಡು ಇದ್ರೆ ಬಿಳಿ ನಮ್ಮ ಮೇಲೆ ಆಗ್ಬೋದು.
ಹೂನೆ ಸರಸ್ವತಿ, ನೀನು ಹೇಳಿದ್ದು ಸ ನಿಜವೇ ನೋಡು. ಆ ಮನೆಗೆ ಅವನು ಹುಟ್ಟಿ ಬೆಳ್ದೋನು, ಹ್ಞೂ, ಅದನ್ನೆಲ್ಲ ನೋಡ್ಕೊಂಡು ಬಿರಿನ ಮೇಲಾದ್ರೂ ಮೇಲಾಗ್ಬೋದ್ಲೆ. ಹ್ಞೂ, ನಿನ್ನ ಮಾತಾಗು ಸತ್ಯ ಅದ್ ನೋಡು. ಇದಾಕ ನಿಮ್ಮ ಅಮ್ಮನ ಈ ಬಿಸಿಲಾಗ ಹಿಂಗೆ ತಗಸ್ತಾವಳೆ?
ಅಯ್ಯೋ ತಾಮಚಮ್ಮ, ನಮ್ಮ ಅಮ್ಮನ್ ತತ್ತೆ ತತ್ತಿದ. ಹ್ಮ್, ತತ್ತಿದ.
ಏನ್ ಮಾಡಿದ್ಯೆ?
ಚಿತಾನ ಮಾರಿದಿನ, ಚಿತ್ತದ ಮಾರಿದಿನ, ಅವರೆಲ್ಲರಿಗೂ ಮಾರಿಲ್ಲ.
ಅಯ್ಯೋ, ಅವರೆಲ್ಲರಿಗೂ ಬೇಡ ಬಿಡು, ಅಲ್ಲೇ ಮಾಡ್ಕೊಂಡ್ ತಿಂತಾರೆ, ಅವ್ರಿಗೇನ್ ಜಡ್ಡವೆ, ಮಾಡ್ಕೊಂಡ್ ತಿನ್ಲಿ ಬಿಡು. ನಂಗೆ ಒಬ್ಳಿಗೆ ಸಾಕು, ಇಷ್ಟೇ ಇಷ್ಟಿಕ್ಕೋ.
ಆ ಚಿತಾನ ಚಿಕನ್ ಚಿನ್ನೋಗು. ಲಮ್ಮ ಬಾಡೇಲಮ್ಮ, ತಾಪ ಮಾಗಮಡ ಬಾಡೇಲಮ್ಮ. ಅಲ್ಲಿಂದ ಇಲ್ಲಿಗ ಮುಂಕ ಬಂದಿದ್ಯಾ ನೀನ್ ಕುದಂಡ್ರೆ ಎಂದೆ?
ಅಲ್ಲ, ಎತ್ತು ತಾಯಿ ಕೂಳಾಕತ್ತಿ ಹೋಗ್ತಾ ಇಲ್ಲಲ್ಲ ನಿಂಕ. ಅವನ ಆಚಂಕರು ಒಂದು ಮೂಟೆ ಒತ್ಕೊಂಬನಲ್ಲ, ಅದು ಇದು ಎಲ್ಲಾನು ಏನೇ ಮಾಡ್ದೆ?
ಅಯ್ಯೋ ಲಮ್ಮ, ಎಲ್ಲ ಹಾಕಿ ಮಾರಿನೇ, ಇನ್ಮೇಲೆ ನಾನೇ ಇಕ್ಕೋತೀನಿ ಬಾ ಊಟ. ಇವತ್ತೊಂದಿನ ಬಿತ್ತಾತ, ಇನ್ಮೇಲೆ ನಾನೇ ಇಕ್ಕೋತೀನಿ ಊಟ.
ಚೆನ್ನಾಗಿ ಮಾಡಿದ್ದಿಲ್ಲ ಚಿತ್ರಾನ್ನ, ಗಮ್ ಅಂತ ಅದೇ.
ಚಿನ್ನು ಚಿನ್ನು.
ಎಲ್ಲಮ್ಮ ಕಾಮಾಕ್ಷಮ್ಮ, ತಟ್ಟೆ ಮುಂದಕ್ಕೆ ಎತ್ಕೊಂಬ. ಯಾಕೆ ಅಂಬುಜಿ? ಓಹೋ, ಕಳೆ ಬೀಜ, ಕಳ್ಳೆ ಬೇಳೆಕಾಳು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಈಗ ದಂಡಿಗೆನೆ ಹಾಕೊಳ್ಳೆ. ಹ್ಞೂ, ಹಾಕೊಳ್ಳ, ಅವಳು ಯಾವಾಗ ಹಾಕ್ತಾಳೆ? ಹ್ಞೂ, ಯಾಕ? ಯಾಕೂ ಇಲ್ಲ, ಎತ್ಕೊಂಡು ಒಳಕ್ಕೋಗಿ ನೀನು. ಹ್ಞೂ, ಎತ್ಕೊಂಡು ಒಳಕ್ಕೋಗು, ತಿನ್ನೋಗು ತಿನ್ನೋಗು, ಹೋಗು ಹೋಗು ಒಳಕ್ಕೋಗು. ಅಯ್ಯೋ, ನಿಂದಾಯ್ತೇನಮ್ಮ, ತಿಂದೇನಮ್ಮ? ಹ್ಞೂ, ತಿನ್ನಮ್ಮ, ಗಂಟೆ ಗಾನ ಈಶ್ ಬತ್ತಾದೆ. ಹ್ಞೂ, ಬೇಡ ಬೇಡ ಅಂದ್ರು ತಿನ್ಸಿದ್ಲು ನನ್ನ ಮಗಳು, ಅದಕ್ಕೆ ಈಶ್ ಬತ್ತಾದೆ. ಅಯ್ಯೋ ತಡಿ, ವಾಂತಿ ಗೀತಿ ಮಾಡ್ಕೊಂಬಿಟ್ಟೇನೋ, ನಾನು ಒಳಕೋತೀನಮ್ಮ. ಇನ್ಯಾಕ ಆ ವಾಂತಿ ಮಾಡೋದು ನೋಡಿದ್ರೆ ತಿನ್ನೋದು ತಿನ್ನಕ್ಕಾಗಲ್ಲ. ಹೋಗು ಹೋಗು ಒಳಕ್ಕೋಗು. ಅಯ್ಯೋ, ನಿನ್ ಮಕ್ ಮುಚ್ಚಾಗ ಹೋಗು, ನಿನ್ನ ಮಗಳಾಗೆ ನೀನು ಹೊಟ್ಟೆ ಉಸ್ಕೊಂಡು ಹೋಗ. ಒಂದೇ ಒಂದು ತುತ್ತು ಇನ್ನು ಮೇಲೆ ನಿಮ್ಮ ಮನೆಗೆ ಊಟ ತಿನ್ನಲ್ಲ ನಾನು, ತಿನ್ನಲ್ಲ ನಾನು, ಅಲ್ಲಿಂದ ತರ್ಸ್ಕೊಂಡು ತಿಂತೀನಿ ನಾನು.
ಏನಾತಂತೆ ಇಲ್ಲಮ್ಮ, ನೀನ್ ಯಾಕೆ ಹಿಂಗೆ ಬೊಕ್ಕಂತ ಇದ್ಯಾ ಬೋ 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 ಅಂತ? ಹಾ ನರಿ, ಇನ್ನೊಂದ್ ತಡೆ ಊಟ ಇಕ್ಕೋತೀನಿ ನರಿ, ತಿನ್ನು ನರಿ.
ಬೇಕಾಗಿಲ್ಲ. ನಿಮ್ಮ ಅತ್ತೆಕ್ ನೋಡಿದ್ರೆ ಅಂಗಿ ಕೊಟ್ಟಿದ್ಯಾ ಊಟಕ್ಕ, ನನಗ್ ನೋಡಿದ್ರೆ ಬರೀ ಅನ್ನ ಬಡ್ದಿದ್ಯಾ? ಹಾ, ಎತ್ತು ತಾಯಿ ತಿನ್ನ ಅತ್ತನೇ ಹೆಚ್ಚಾಗ್ಬಿಟ್ಲೆ ನನಗ. ಅಯ್ಯೋ ಅಯ್ಯೋ, ಎಂತೆಂತ ಹೆಣ್ಣು ಮಕ್ಳು ಇರ್ತಾರಮ್ಮ, ನಮ್ಮ ಅಮ್ಮನ ಬಂದ್ಲು ಅಂತ ರುಚಿ ರುಚಿಗ ಮಾಡಿ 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 ಹಾಕ್ತಾರೆ. ನನಗೂ ಇದೆಯಲ್ಲ ಮಗಳು, ನೀನು ಬಂಗಾರ ಮಗಳು, ನೀರ್ ಸಾರು ಸುರಿತೀಯ, ಬರೀ ಅನ್ನ ಬಡಿತೀಯ? ಹಾ, ಅದಕ್ಕೆ ಮಜ್ಜಿಗೆನ ಮೊಸರು ಹಾಕಿ ಅಂತಂದ್ರೆ ಇಲ್ಲ ಅಂತೀಯ?
ಲಮ್ಮ, ಆಕೆಂತನು ತಂಗೋತಿದ್ದಳ ಆಳು, ಅದಕ್ಕೆ ಮೊತ್ತಡೆಲ್ಲ ಮಾಡಿ ಅಲ್ಲೇ ಇಟ್ಟಿದ್ನಲ್ಲಮ್ಮ, ನೀನ್ ಯಾಕೆಲ್ಲಮ್ಮ ಆತನಿಲ್ಲ?
ಹೋಗಿ ಅಡಿಗೆ ಮನೆಲ್ಲ ಹುಡುಕಿದ್ದೀನಿ, ಸಿಕ್ಕಿದ್ರೆ ಸರ ಮಜ್ಜಿಗೆನ ಮೊಸರು ನಂಕ, ಸಿಕ್ಕೇ ಇಲ್ಲ.
ಹೌದಾ, ಅಲ್ಲೇ ಇಟ್ಟಿದ್ನಲ್ಲ, ಯಾರೋಡೆ ಮನೆಗ ಇವಳು ಕಾಡು ಒಬ್ಬಳು ಬಿಟ್ರೆ ಇನ್ಯಾರು ಇಲ್ಲಲ್ಲಮ್ಮ. ಏನಾಯ್ತು ಮತ್ತುಡು? ಹ್ಞೂ, ಹ್ಞೂ ತಿಮ್ಮಗ ಆಕಿಕ್ಕಿನ್ನೆ ಮತ್ತಿಡ ಏನಾಯ್ತು?
ಎಲ್ಲ ಮುಚ್ಚಿಕ್ಬಿಟ್ಟು ಏನಾಯ್ತು ಎತ್ತಾಯ್ತು ಅಂತ ಕೇಳ್ತಾ ಇದೀಯ ನನ್ನನ್ನ?
ಅಯ್ಯ, ನೀನ್ ಬಾಯ್ತ ಮೊನ್ನಾಟ ತಿನ್ನೋ ಊಟನ ಯಾಡನ ಮುತ್ತಿತ್ತಡೇನೆ? ನೀನ್ ಮುತ್ತಿತ್ತಿ, ಅದಕ್ಕೆ ನಾನು ಕೇಳ್ತಾ ನಾನ್ ಮುತ್ತಿತ್ತಿಲ್ಲಮ್ಮ, ನಾನ್ ಮುತ್ತಿತ್ತಿಲ್ಲ ಊಟನ. ನರಿ ಇವಾಗ ಇಕ್ಕೋತೀನಿ ನರಿ. ಇಳಿತೈತಮಲ್ಲ.
ಬೇಕಾಗಿಲ್ಲ ನಂಕ, ಬೇಕಾಗಿಲ್ಲ. ನಿಮ್ಮ ಮನೆ ಊಟ ಬೇಕಾಗಿಲ್ಲ. ಹುಡುಗ್ರು ಯಾರನ್ನ ಬರ್ಲಿ, ಆಶೆಗ್ರನ್ನ ಯಾರನ್ನ ಹೇಳ್ತೀನಿ, ಇನ್ಮೇಲೆ ದಿನ ಊಟ ತಂದ್ಕೊಟ್ರಿ ನಂಕ ಅಂತ.
ನಂದೆಲ್ಲ ಮಾಡಿದ್ರೆ ನಂಗೆ ಮಾನ ಮರ್ಯಾದೆ ಇದ್ದದನಲ್ಲಮ್ಮ.
ಮುಂದುವರಿಯುವುದು.